ಹೋಯ್ ನಮಸ್ಕಾರ. ಅಂತೂ ಇಂತೂ ಕಷ್ಟಪಟ್ಟು ಟೋಕನ್ ತಗೊಂಡು ಬೆಟ್ಟ ಹತ್ತೋಕೆ ನಾವು ಬಂದ್ವಿ. ಬೆಳಿಗ್ಗೆ ಆರು ಗಂಟೆಗೆ ಸರಿಯಾಗಿ ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗ್ ಪಾಯಿಂಟ್ನಲ್ಲೇ ಜನಗಳನ್ನು ನೋಡಿ ಶಾಕ್ ಆಗ್ಬಿಡ್ತು, ಇಷ್ಟೊಂದು ಜನನ ಅಂತ. ಮುಂದೆ ಬಂದು ಮೊದಲ ಮೆಟ್ಟಿಲಿಗೆ ಕಾಯಿ ಹೊಡೆದು ಮೆಟ್ಟಿಲು ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ನಡ್ಕೊಂಡು ಹೋಗ್ತಾ ಇದ್ದ ಹಾಗೆ ಒಂದು ದೊಡ್ಡ ಗೋಪುರದ ದೇವಸ್ಥಾನ ಸಿಕ್ತು. ದೇವರಿಗೆ ಕೈ ಮುಗ್ದು ಮೆಟ್ಟಿಲು ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಐನೂರು ಮೆಟ್ಟಿಲುಗಳು ಹತ್ತಿ ಸ್ವಲ್ಪ ಮುಂದೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಸಾವಿರ ಮೆಟ್ಟಿಲು ಹತ್ತಿ ಮೇಲ್ಗಡೆ ಬಂದಾಗ ಜಿಂಕೆಗಳು ಕಾಣಲು ಸಿಕ್ತು. ಅದೇ ಜೋಶ್ನಲ್ಲಿ ಮುಂದಕ್ಕೆ ಹೋದ ನಾವು ಎರಡು ಸಾವಿರ ಮೆಟ್ಟಿಲುಗಳು ಹತ್ತೇ ಬಿಟ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಒಂದು ಹನುಮ ಟೆಂಪಲ್ ಸಿಗುತ್ತೆ. ಹನುಮನಿಗೆ ಒಂದು ಕೈ ಮುಗಿದು ಮತ್ತೆ ನಡೆಯೋಕೆ ಸ್ಟಾರ್ಟ್ ಮಾಡಿದ್ವಿ. ಅಂತೂ ಮೂರು ಸಾವಿರ ಮೆಟ್ಟಿಲುಗಳನ್ನು ಹತ್ತಿ ಕೊನೆ ಹಂತಕ್ಕೆ ಬಂದೇ ಬಿಟ್ವಿ. ಸ್ವಲ್ಪ ದೂರ ಹಾಗೆ ರಸ್ತೆ ಬದಿಯಲ್ಲಿ ನಡ್ಕೊಂಡು ಮುಂದೆ ಬಂದು ನಮಗೆ ಪ್ರಕೃತಿಯ ಸೌಂದರ್ಯ ನೋಡಲು ಸಿಕ್ತು. ಬೆಟ್ಟಗಳ ಮಧ್ಯದಲ್ಲಿ ಶ್ರೀ ದೇವರ ಗೋಪುರ ಕಂಗೊಳಿಸುತ್ತಿತ್ತು. ಇನ್ನುಳಿದಿರುವುದು ಕೇವಲ ನೂರೈವತ್ತು ಮೆಟ್ಟಿಲು ಅಷ್ಟೇ. ಮುಂದೆ ಬಂದ್ರೆ ಇಲ್ಲಿ ಮಂಡಿ ಕಾಲಲ್ಲಿ ಮೆಟ್ಟಿಲು ಹತ್ತುತ್ತಿದ್ರು. ಇಷ್ಟು ಮೆಟ್ಟಿಲುಗಳನ್ನು ಹತ್ತೋಕೆ ನನ್ನತ್ರ ಅಂತೂ ಆಗೋದಿಲ್ಲ. ಐದು ಮೆಟ್ಟಿಲಾದ್ರೂ ಹತ್ತಿ ಮೇಲಕ್ಕೆ ಬಂದು ಉಳಿದೆಲ್ಲ ಮೆಟ್ಟಿಲುಗಳನ್ನು ಹತ್ತಿ ಮೇಲಕ್ಕೆ ಬಂದು ಎಲ್ಲರೂ ರೆಡಿಯಾಗಿ ಮೊದಲು ವರಾಹ ಸ್ವಾಮಿಯ ದರ್ಶನ ಪಡೆದು ಆಮೇಲೆ ತಿಮ್ಮಪ್ಪನ ದರ್ಶನ ಪಡೆದು ಅಲ್ಲಿಂದ ಹೊರಟ್ವಿ. ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇನೆ. Bye, take care.
Kausalya Supraja रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलम्।